ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ, ಹೇಳ್ರಿ ಫೋನ್ ಹಚ್ಚ.
ಸರ್, ಒಂದು ಇಂಡೋ ಫಾರ್ಮ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ರೀ ಸರ್.
ಮಾಡಲ್ ಎಷ್ಟಿದು?
ಮಾಡಲ್ ಎರಡು ಸಾವಿರದ ಎಂಟು ಸರ್.
ಎರಡು ಸಾವಿರದ ಓನರ್ಶಿಪ್ ಎಷ್ಟೈತೆ ಗಾಡಿ?
ಎಂಟು. ಒಂದೇ ಓನರ್ ರೀ ಸರ್ ಅದು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್
ನೀವು ಎಲ್ಲ ಡ್ಯೂ ಆಗ್ಯಾವ್ರಿ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಾ?
ಇಲ್ರಿ, ಹಂಗೆ ಕೊಡ್ತೀರಿ.
ಹಂಗೆ ಕೊಡ್ತೀರಾ?
ಹ್ಞೂ ರೀ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಇಲ್ಲ, ಏನೇ ಇಲ್ರಿ, ಒಟ್ಟ ಲೋನ್ ಗೀನ್ ಏನೇ ಎಲ್ಲ ಕ್ಲಿಯರ್ ಐತಿ ಗಾಡಿ.
ಎಷ್ಟು ಎಚ್ ಪಿ ಗಾಡಿ ಇದು?
ಅದು ಮೂವತ್ತೊಂಬತ್ತನ ಬರ್ತ ನೋಡ್ರಿ ಸರ್.
ಮೂವತ್ತೊಂಬತ್ತು.
ಹ್ಞೂ ರೀ.
ಎಷ್ಟು ಗಂಟೆ ರನ್ ಆಗಿದೆ?
ಅದು ರನ್ನಿಂಗ್ ಮೀಟರ್ ಕಟ್ ಆಗೈತ್ರಿ ಸರ್. ರನ್ನಿಂಗ್ ನಾಲ್ಕು ಸಾವಿರನ ಓಡಿತ್ರಿ, ಅವಾಗ ಕಟ್ ಆಗೈತ್ರಿ. ಹೊಳ್ಳಿ ಹಾಕ್ಸಿಲ್ರಿ ಅದು ಕೇಬಲ್. ಹ್ಞೂ ರೀ.
ಗಂಟೆಗೆ ಎಷ್ಟು ಲೀಟರ್ ತಗುತ್ತೆ ಡೀಸೆಲ್?
ಅದು ಒಂದು ಗಂಟೆಗೆ ಎರಡು ಎರಡೂವರೆ ತೊಗೊಳತ್ ನೋಡ್ರಿ ಸರ್.
ಇಂಜಿನ್ ಒಂದೇನ ಕೊಡ್ತಿರೋದು ಇದು?
ಹೌದ್ರಿ ಸರ್, ಇಂಜನ್ ಒಂದೇ ರೀ.
ಟೈರ್ಗಳೆಲ್ಲ ಚೆನ್ನಾಗಿದ್ದಾವ?
ಹಾಂ, ಟೈರ್ ಎಲ್ಲವೂ ಚೆನ್ನಾಗಿದಾವ್ರಿ, ನಾಲ್ಕು ಟೈರ್ ಚೆನ್ನಾಗಿ ಐತ್ರಿ ಸರ್. ಒಂದ್ ಆರು ತಿಂಗ್ಳು ಆತ್ರಿ, ಎಲ್ಲ ಓಕೆ ಐತ್ರಿ ಗಾಡಿ. ಈಗ ಸದ್ಯ ಒಟ್ಟ ರಿಪೇರಿ ಏನಿಲ್ರಿ ಸರ್ ಗಾಡಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಇದು ಗದಗ ಜಿಲ್ಲಾ ಮುಂಡರಗಿ ತಾಲೂಕು ರೀ, ವಡ್ಡಟ್ರಿ, ಹಿರೇವಡ್ಡಟ್ಟಿ ತಂದು.
ಗದಗ ಜಿಲ್ಲೆ ಮುಂಡರಗಿ ತಾಲೂಕು.
ಹಿರೇವಡ್ಡಟ್ರಿ.
ಹ್ಮ್ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾವು ಒಂದು ಎಂಬತ್ತು ಹೇಳ್ತೀವಿ ರೀ.
ಒಂದು ಲಕ್ಷದ ಎಂಬತ್ತು ಸಾವಿರ.
ಹ್ಞೂ ರೀ.
ಮಾಡಲ್ ಎಷ್ಟಿದೆ ಗಾಡಿದು?
ಎರಡು ಸಾವಿರದ ಎಂಟು ರೀ.
ಎರಡು ಸಾವಿರದ ಎಂಟು.
ಹ್ಞೂ ರೀ.
ಒಂದು ಎಂಬತ್ತಾ?
ಹ್ಞೂ ರೀ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಹ್ಞೂ ರೀ.
ಫೈನಲ್ ಎಷ್ಟು?
ಫೈನಲ್ ರೀ, ಫೈನಲ್ ಒಂದು ನಲ್ವತ್ತಾರು ಕೊಡ್ಬೇಕಂತಾರೆ.
ಒಂದು ನಲವತ್ತು.
ಹ್ಞೂ ರೀ.
ಒಂದು ಲಕ್ಷ ನಲವತ್ತು ಸಾವಿರ ಫೈನಲಾ?
ಹ್ಞೂ ರೀ.
ಹ್ಮ್ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
ಹ್ಞೂ ರೀ ಸರ್, ನಿಮ್ಮ ಕಡೆಯಿಂದ ಬಂದ್ರೆ ಇನ್ನೂ ಹತ್ತು ಕಮ್ಮಿ ಆಗೋದಕ್ಕೆ ಕೊಡ್ತೀನಿ ರೀ, ಇನ್ನೂ ಹತ್ತು ಹದಿನೈದು.
ಹೌದಾ?
ಹ್ಞೂ ರೀ ಸರ್.
ಅಲ್ಲಿಗೆ ಫೈನಲ್ ಎಷ್ಟು ಮಾಡ್ತೀರಾ ಗಾಡಿದು? ಒಂದು
ಫೈನಲ್ ಒಂದು ಇಪ್ಪತ್ತು ಬಂದ್ರೆ ಕೊಟ್ಟು ಬಿಡ್ತೀನಿ ನೋಡ್ರಿ ಸರ್, ಯಾರು ಹೇಳೋದ ಬೇಡ.
ಒಂದು ಲಕ್ಷ ಒಂದು ಲಕ್ಷದ ಇಪ್ಪತ್ತು ಸಾವಿರ ಫೈನಲ್.
ಫೈನಲ್ ನೋಡ್ರಿ ಸರ್.
ಹ್ಮ್ ಓಕೆ, ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲರೂ ಅಷ್ಟು ಮಾಡ್ಕೊಡಿ ನನಗೆ.
ಹ್ಞೂ ರೀ ಸರ್, ಹ್ಞೂ ರೀ.
Thank you.
ಹ್ಞೂ.